ಇವತ್ತು ಯಕ್ಸಂಬಾ ಗ್ರಾಮದಲ್ಲಿ ಇದೀವಿ. ಯಕ್ಸಂಬಾ ಗ್ರಾಮದಲ್ಲಿ ದೊಡ್ಡ ಪುಣ್ಯಕ್ಷೇತ್ರ ಯಾವುದು ಅಂತಂದ್ರೆ ಯಕ್ಸಂಬಾ ಗ್ರಾಮದ ಶ್ರೀ ಬೀರದೇವರ ಪುಣ್ಯಕ್ಷೇತ್ರದಲ್ಲಿ. ಈ ಪುಣ್ಯಕ್ಷೇತ್ರದಲ್ಲಿ ಯಾಕಿದೆ ಅಂತ ಕೇಳಿದ್ರೆ, ಒಂದ ತಿಂಗಳಾಯ್ತು ಶಿವಾನಂದ ಪೂಜಾರಿ ಅವರ ಪೂಜಾ ಬಂದ. ಇಲ್ಲಿ ಪ್ರತಿ ವಾರ ಕೂಡ ವಿಶೇಷವಾದ ಪೂಜೆಯನ್ನ ಏರ್ಪಡಿಸಿ ಒಂದು ವಾರ ಕಾಂತಾರ ಮೂಲಕ ಇಲ್ಲಿ ಜನರ ಗಮನ ಸೆಳೆಯುವಂತ ಒಂದು ಪ್ರಯತ್ನದಲ್ಲಿ ಪೂಜೆಯನ್ನ ಮಾಡಿದ್ರು. ಅದಾದ ನಂತರ ಸಾಕಷ್ಟು ಒಂದು ರಾಜ್ಯದ ರೂಪದಲ್ಲಿ ಕೂಡ ಬೀರ್ ದೇವರನ್ನ ಪೂಜೆಯನ್ನ ನೆರವೇರಿಸಿದ್ರು. ಅದಾದ ನಂತರ ಇವತ್ತ ಕೊನೆಯ ಅಮಾವಾಸ್ಯೆ ದಿವಸ, ಅಂದ್ರೆ ಚಟ್ಟಿ ಅಮಾವಾಸ್ಯೆ ದಿವಸ, ಇವತ್ತ ಖಂಡುಬನ ಪ್ರತಿರೂಪ ಅಂತಂದ್ರೆ ಮಲ್ಲಾರ ಪ್ರತಿರೂಪವಾಗಿ ಪೂಜೆಯನ್ನ ಇವತ್ತ ಏರ್ಪಡಿಸಿದಾರೆ. ಅದಕ್ಕಾಗಿ ಇವತ್ತಿನ ವಿಶೇಷವಾದ ಪೂಜೆಯನ್ನ ನಿಮಗೆ ತೋರಿಸುವಂತ ಒಂದು ಪ್ರಯತ್ನ ಮಾಡಿ, ಶಿವಾನಂದ ಪೂಜಾರಿ ಅವ್ರ ಜೊತೆ ನೇರವಾಗಿ ನಾವು ಇಲ್ಲಿ ಪೂಜೆಯನ್ನ ತೋರಿಸಿ ಅವ್ರ ಜೊತೆ ಮಾತಾಡಿ ನಿಮಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ಎಲ್ಲರೂ ನೋಡ್ತಾ ಇರಿ ಅಂತ ಹೇಳ್ತಾ ನಮಸ್ಕಾರ ಶೋಭಾ.
ಕಂಟಲೆತ್ತಿನ ಮ್ಯಾಲ ಬಂಟ ಬೀರಣ ದೇವ್ರ ಹೊಂಟ ನಗರಿ ಬಾರಿಸಿ, ಮ್ಯಾರಿ ಸುತ್ತ ನಂದಿ ಕೋಲ ಏರ್ಸಿ, ಹುಲಿಯಣ ಕಾಟಿ ಮ್ಯಾಲ ಹೂನೂರ ಸಿದ್ದಾಗ ಹೊಡಿತಾರ ಜೈಗೋಸಿ. ಏ ಹುಲಿಯಣ ಕಾಟಿ ಮ್ಯಾಲ.
ಸಿದ್ಧ ಮಾಳಪ್ಪ ಶಿವ ಶಿವ ಅಂದ, ಸೀತಾಳ ಬಿಂದಿಗಿ ತಂದ, ಜಾಡಿ ಕಂಬಳಿ ಹೆಗಲಿಗೆ ಚಂದ, ನಾಗದ್ಯಾತ ಕೈಯಾಗ ಹಿಡದಿದ್ದ, ಗುಡಿ ಬೀಟಿದ ದಾರಿ ಹಿಡದಿದ, ಗುರು ಭಕ್ತಿ ಒಳಗ ಧುಂದ.
ಗುರುವ ರೇವಣ ಸಿದ್ಧ ಸಂಚಾರ ಮಾಡುತ್ತ ಸಾಗಿ ಬಂದಾನ ಕೇಳಿ ಸತ್ಯ ಶರಣ. ಆದಿಗೊಂಡನ ಮನಿಗೆ ಹೋಗಿ ಹೇಳಿದನ, ಮುಂದ ಹುಟ್ಟು ಮಗನಿಗೆ ಇರ್ಲಿ ಪದ್ಮ ಚಿನ್ನ.
ಅವನ ಬಂಡಾರ ಭಕ್ತಿಲೆ ಹಣಿಗತ್ತು ಬಂಗಾರ ನಿನ ಬಾಳ. ಭಂಡಾರ ಮರತ ಬಡಿವಾರ ಮಾಡಿದರ ತಪ್ಪಿದ್ದಲ್ಲೋ ಹೋಳ. ದುಡಿಲಾರ್ದ.
ನಾ ಪ್ರತಿ ವರ್ಷ ಬಂದಾಗ ಹಿಂಗೆ ಮಾಡ್ತೀವಿ.
ಹಾಂ ಹಾಂ.
ಅಂದ್ರೆ ಹುಡುಗರ್ನೆಲ್ಲ ಕರ್ಕೊಂಡು ಹುಡುಗರ ಮತ್ತು ನಾವು ಎಲ್ಲರೂ ಕೂಡಿ ಈ ಸಲ ಹಿಂಗೆ ಪೂಜೆ ಕಟ್ಟೀವಿ.
ಪೂಜೆ ಕಟ್ಟಿದ್ದೇನೆ.
ಹಾಂ.
ಅಂದ್ರೆ ಸುತ್ತಿನ ಹಳ್ಳಿ ಜನ ಎಲ್ಲ ಮಾತಾಡ್ತೈತಿ, ಏನು ಚಂದ ಬೀರಪ್ಪನ ಗುಡಿಯಾಗ ಪೂಜೆ ಮಾಡ್ಯಾರ ಅಂತೇಳಿ ಆ ನಮೂನಿ ಮಾಡಿದ್ದೀವಿ.
ಹಾಂ, ಹಾಂ.
ಅಂದ್ರೆ ನೀವು ಒಬ್ಬ ಸಣ್ಣ ಹುಡುಗ ಇದನ್ನೆಲ್ಲ ಮಾಡಿದಿಲ್ಲ, ಇದು ಭಾಳ ರಿಸ್ಕ್ನೂ ಐತಲ್ಲ ಅಷ್ಟು.
ರಿಸ್ಕ್ ಐತಿ ಇದೆಲ್ಲ. ಅದು ಬೀರಪ್ಪ ದೇವ್ರ ಆಶೀರ್ವಾದ, ನಮ್ಗೆ ಹೆಂಗೆ ಬುದ್ಧಿ ಕೊಡ್ತಾ ಹಂಗೆ ಕಟ್ಕೊತ ಹೋಗೋದು.
ಹಾಂ ಹಾಂ. ಇನ್ನು ಇದೇ ರೀತಿನ ದೇವ್ರ ಸೇವೆ ಒಳಗೆ ಇದು ಮಾಡ್ತೀರಿ.
ಹಾಂ, ಇದೇ ರೀತಿ ನಮ್ಗೆ ಆಶೀರ್ವಾದ ಕೊಡಲಿ ಹಿಂಗೆ. ಮತ್ತು ಮುಂದಿನ ವರ್ಷ ವರ್ಷ ಬರ್ತೈತಿ ಪೂಜೆ, ವರ್ಷದಾಗ ಒಂದು ತಿಂಗಳು ಬರ್ತೈತಿ. ಖಾಯಂ ವರ್ಷ ವರ್ಷ ಇದೇ ರೀತಿ ಮಾಡ್ಕೊತ ಹೋಗ್ತೀವಿ.
ಹಾಂ ಹಾಂ. ಓಕೆ. ಬೀರ್ ದೇವ್ರು ಯಕ್ಸಂಬಾ ಗ್ರಾಮಕ್ಕೆ ಇಲ್ಲಿ ಬಂದು ಸ್ಥಾಪನೆ ಆಗ್ಯಾರ ರೀ. ಇಲ್ಲೇನು ಉದ್ಭವ ಮೂರ್ತಿಯಾಗಿ ಪ್ರತಿಷ್ಠಾಪನೆ ಆಗ್ಯದೇನ್ರಿ?
ಇದು ಯಕ್ಸಂಬಾ ಅಂದ್ರೆ ಒಂದು ಪುಣ್ಯಕ್ಷೇತ್ರ. ಯಾವ ಹೇಳಿದಾಗ ನಮ್ಮ ಮುರ್ಷಿದ್ದನವರು ಮುರುಗುಂಡಿಂದ ಬರುವ ಹೊತ್ತಿನಾಗ ನಮ್ಮ ಕರ್ಲುಂಡಿಗಿರಿಗೆ ಬಂದರು. ಕರ್ಲುಂಡಿಗಿರಿಗೆ ಅಲ್ಲಿ ಆರ್ಯಾನ್ ಸಿದ್ಧಾರ್ಥ ಮಲ್ಕಾರ ಸಿದ್ಧ ಹುಟ್ಟೋದು ಕಾರಣ ಆದರು. ಅಲ್ಲಿಂದ ಮುಂದೆ ಯಕ್ಸಂಬರ ಗ್ರಾಮಕ್ಕೆ ಬಂದ ಎಡವಿರಿಲ್ಲಿ ಎಡವಿದ ಕಾರಣ ಹಾಕಿ ಎಡಮಾಳ್ ಸಿದ್ಧಾರ್ಥ ಅಂದರು. ಆದ್ರೆ ನಮ್ಮ ಹಾಲು ಮತದ ಭಕ್ತರಿಗೆ ಆಗಲಿ ಎಲ್ಲರಿಗೂ ಆಗಲಿ ಬೀರದೇವ್ ಅಂತ ಒಂದು ಪ್ರತಾಪ ಬಿದ್ದದ. ಅದೇ ಪ್ರಕಾರ ನಾವು ಬೀರದೇವ್ ಅಂತ ಒಂದು ಕರಿತೀವಿ. ಮತ್ತು ಇಂದ ಏನದ ಛಟ್ಟಿ ಅಮಾವಾಸ್ಯೆ ಅದ. ಛಟ್ಟಿ ಅಮಾವಾಸ್ಯೆ ಇದ್ರೆ ಶಿವಾನಂದ ಬರ್ಮಾ ಪೂಜಾರಿ ಇವರು ಪ್ರತಿ ವರ್ಷ ಅಂದರೆ 2 ವರ್ಷಕ್ಕೊಮ್ಮೆ ಒಂದು ತಿಂಗಳು ಅವ್ರಿಗೆ ಪೂಜೆ ಬರ್ತದೆ. ಆ ಪೂಜೆಯಲ್ಲಿ ಅವರ 4 ಹುಡುಗರನ್ನ ಕರ್ಕೊಂಡ ಏನು ತಮ್ಮ ಕೈಲಿ ಆದಷ್ಟು ಅವನು ಸೇವಾ ಮಾಡ್ತಾರೆ, ಪೂಜೆ ಕಟ್ತಾರೆ. ಈಗ ನಾವು ಒಂದು ತಿಂಗಳು ಅವ್ರ ಪೂಜೆ ಬಂದಾಗಿಂದ ನೋಡಕತ್ತೀವಿ. ಪ್ರತಿಯೊಂದು ರವಿವಾರ ಆಗಲಿ, ಒಂದು ಅಮಾವಾಸ್ಯೆ ಆಗಲಿ, ಅವ್ರು ಏನು ಮಾಡ್ತಾರೆ, ಬೇರೆದೇವ್ನ ಯಾವ್ಯಾವ ಅವತಾರ ಅದಾವ ಅವತ್ತನ್ನು ಮಾಡ್ಕೋತ ಅವ್ರು ಹೊಂಟಾರು. ಹಿಂದಿನ ರವಿವಾರ ಏನು ಮಾಡಿದ್ರು, ಕ್ವಾಣೇಶ್ವರನ ವಧ ಮಾಡಿದ ಅವ್ರ ರೂಪ ತೋರಿಸಿರು. ಈ ಸಲ ಅವ್ರು ಏನು ಮಾಡ್ಯಾರು, ಮಂಗಸುಳಿ ಮಲ್ಲಯ್ಯ ಅಥವಾ ಜೇಜೂರು ಖಂಡೋಬ ಅವನ ರೂಪದಾಗ ಅವ್ರು ತಯಾರು ಮಾಡ್ಯಾರು. ಇದೊಂದು ನನಗೆ ಹೆಮ್ಮೆ ಅನ್ನಿಸ್ತದೆ. ಮತ್ತು 4 ಹುಡುಗರು ಇದ್ರೆ ಸಹಕಾರದಿಂದ ಆಗ್ತದೆ, ಒಬ್ಬನಿಂದ ಆಗಕ್ಕೆ ಸಾಧ್ಯ ಇಲ್ಲ.
ಎಲ್ಲರೂ ಕೂಡ ಸಹಕಾರ ಮಾಡಿದಾಗ
ಎಲ್ಲರೂ ಕೂಡಿ ಸಹಕಾರ ಮಾಡಿದ್ರೆ ಎಷ್ಟು ಹಿಂಗೆ ಪೂಜೆ ಕಟ್ಟಾಗಿ ಬರ್ತದೆ. ಯಾಕಂದ್ರೆ ದೇವ್ರುಗಳು ಭಾಳ ಇದ್ದದ ಕಾರಣದಿಂದ ಆ ದೇವರ ಬೆಳಗಬೇಕಾಗ್ತದೆ, ಸ್ವಚ್ಛ ಮಾಡಬೇಕಾಗ್ತದೆ, ಅದನ್ನೆಲ್ಲ ಮುಡ್ಕೊಂಡು ಹೂವು ಏರಿಸ್ಬೇಕಾಗ್ತದೆ, ದಾಗಿನ ಹಾಕಬೇಕಾಗ್ತದೆ.
ಅಂದ್ರೆ ಇವು 4 ಹುಡುಗರು ಸಣ್ಣ ಸಣ್ಣ ಹುಡುಗರು ಕೂಡಿ ಇದು ಇಷ್ಟು ಅದ್ದೂರಿಯಾಗಿ ಮಾಡಿದಾರ ಅಂದ್ರೆ ಒಂದು
ಹುಡುಗರು ಏನು ಕೂಡಿ ಅದ್ದೂರಿಯಾಗಿ ಮಾಡ್ಯಾರು, ಆ ಹುಡುಗರಿಗೆ ನಾ ಧನ್ಯವಾದ ಹೇಳ್ತೇನೆ.
ಇದ ಯಕ್ಸಂಬಾ ಗ್ರಾಮದ ಶಿವಾನಂದ ಭರ್ಮ ಪೂಜಾರಿ ಅಂತೇಳಿ ಬಹಳ ಅದ್ದೂರಿಯಾಗಿ ಒಂದು ದೇವಸ್ಥಾನದ ಪೂಜೆಯನ್ನ ಪುನಸ್ಕಾರ ಮಾಡಿದ್ದಾರೆ. ಯಾಕಂತಂದ್ರೆ ಇಂಥ ಒಂದು ಪೂಜಾ ನೋಡಿ ನಾವು ಸುಮಾರು ವರ್ಷಗಳ ಕಾಲನ ಆಗಿತ್ತು. ಅಂತ ಒಂದು ವ್ಯವಸ್ಥಿತವಾಗಿ ಇವತ್ತು ಪ್ರತಿಯೊಂದು ಭಾನುವಾರ ಅಂದ್ರೆ ರವಿವಾರ ಬಂತಂದ್ರ ಏನೋ ಒಂದು ಬೀರದೇವರ ಪ್ರತಿರೂಪವನ್ನ ಜನರಿಗೆ ತೋರಿಸುವಂತ ಒಂದು ವ್ಯವಸ್ಥೆ ಮಾಡಿದರು. ಅವ್ರದ್ದು ಇವತ್ತು ಕೊನೆಯ ದಿನ ಪೂಜೆ ಐತಿ, ಚಿಟ್ಟಿ ಅಮಾವಾಸ್ಯೆ ದಿವಸ. ಮತ್ತು ಈ ಬೀರದೇವರ ಪೂಜೆನ ಮತ್ತೆ ಇದೇ ರೀತಿ ಪೂಜಾ ಬಂದಾಗೆಲ್ಲ ಇದೇ ರೀತಿ ಅದ್ದೂರಿಯಾಗಿ ಮಾಡ್ತೀನಿ ಅಂತೇಳಿ ಕೂಡ ಅವ್ರು ಹೇಳಿದರು.
ಬುದ್ಧಿ ಕೊಡಿ.
ದೇವ್ರು ಇನ್ನಷ್ಟು ಅವ್ರಿಗೆ ಒಳ್ಳೇದು ಮಾಡಲಿ. ಅವ್ರಿಗೆ ಬೀರ್ ದೇವರ ಮಾಳಿಂಗರಾಯಂದ ಭಗವಂತನ ಆಶೀರ್ವಾದ ಸದಾಕಾಲ ಈ ಪೂಜಾರಿ ಮೇಲೆ ಇರಲಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ನಮಗಿರಲಿ, ನಿಮಗೆ ಆ ಭಗವಂತನ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಧನ್ಯವಾದಗಳು. ಮತ್ತೆ ಸಿಗ್ತೀವಿ ಮುಂದಿನ ಪುಣ್ಯಕ್ಷೇತ್ರದಲ್ಲಿ.